ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋದಕ್ಕೂ ಮುಂಚೆ, ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು 78 ವರ್ಷಗಳ ಕಾಲ ಆಯಿತು. ಎಲ್ಲರಿಗೂ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಮಂಗಳವಾರ ಮತ್ತು ಬುಧವಾರ 2 ದಿನದ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಮಂಗಳವಾರ ಗ್ರಾಸರಿ ಮನೆಯಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ಮತ್ತು ಇನ್ನು ಗ್ರಾಸರಿ ತರೋದು ಬಾಕಿ ಇತ್ತು. ಹಾಗಾಗಿ ಗ್ರಾಸರಿ ತರೋಣ ಅಂತೇಳಿ ಇಲ್ಲಿಗೆ ಡಿ ಮಾರ್ಟ್ಗೆ ಬಂದಿದ್ದೀವಿ. ಎಲ್ಲ ಕೆಳಗಡೆ ಗ್ರಾಸರಿ ಐಟಮ್ ಎಲ್ಲ ತಗೊಂಡು ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ನಾನು ಮೇಲ್ಗಡೆ ಬಂದಿದ್ದೀನಿ. ಏನಾದರೂ ಒಳ್ಳೆಯದು ಚೆನ್ನಾಗಿರೋದು ನನ್ನ ಕಣ್ಣಿಗೆ ಬಿತ್ತು ಅಂದರೆ ತಗೊಂಡೋಗೋಣ ಅಂತ. ಆಮೇಲೆ ಇನ್ನೊಂದು ಒಂದೆರಡು ಕಾಳು ಹಾಕೋದಕ್ಕೆ ಗ್ಲಾಸ್ ಬಾಟಲ್ ಬೇಕಾಗಿತ್ತು, ಹಾಗಾಗಿ ಬಂದ್ವಿ. ಆದರೆ ನಾನು ಲಾಸ್ಟ್ ಟೈಮ್ ನೋಡಿದ ಬಾಕ್ಸ್ ಅಂದರೆ ಇವಾಗ ನಮ್ಮ ಮನೇಲಿ ಯಾವ ಬಾಕ್ಸ್ ಇದೆಯೋ ಅದು ಆ ಡಿಸೈನ್ ಇರಲಿಲ್ಲ. ಅದಕ್ಕೋಸ್ಕರ ನೆಕ್ಸ್ಟು ನೆಕ್ಸ್ಟ್ ಬಂದಾಗ ತೊಗೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಸೊ ಹಾಗೇ ಬಟ್ಟೆ ಸೆಕ್ಷನ್ಗೂ ಕೂಡ ಹೋದ್ವಿ. ಆಮೇಲೆ ನನಗೆ ಇದು ಪಾಯಸ ಹಾಕೋದಕ್ಕೆ, ಏನಾದರೂ ಪಲ್ಯ ಹಾಕ್ಕೊಳ್ಳೋದಕ್ಕೆ ಈ ಥರ ಚಿಕ್ಕದು ಸ್ಪೂನ್ಸ್ ಬೇಕಾಗಿತ್ತು, ಅದಕ್ಕೆ ಅದನ್ನು ಕೂಡ ತಗೊಂಡೆ. ಈ ದೊಡ್ಡದು ಸಾರಿನ ಚೌಟೆ ಎಲ್ಲ ಪಾಯಸ ಮಾಡಿದಾಗ ಇಡ್ತೀವಲ್ವ, ಒಂದು ಸ್ವಲ್ಪ ಟಚ್ ಮಾಡಿದ ತಕ್ಷಣ ಅದು ಬೀಳ್ತಾ ಇರುತ್ತಲ್ವ, ಅದಕ್ಕೋಸ್ಕರ ಚಿಕ್ಕದನ್ನ ತೊಗೊಂಡ್ಬಿಟ್ರೆ ಬೀಳಲ್ಲ, ಅದ್ರ ಮೇಲೆ ಪ್ಲೇಟ್ ಮೇಲೇ ನೀಟಾಗಿ ಕೂರುತ್ತೆ ಅಂತ ಅಂದ್ಬಿಟ್ಟು ಆ ಒಂದು ಸೆಟ್ ಬಂದು 129 ರೂಪಾಯಿ ಏನೋ ಆಯಿತು 3 ಸ್ಪೂನ್ಸ್ಗೆ, ಅದು ಕೂಡ ತಗೊಂಡೆ. ಅದಾದಮೇಲೆ ಬಟ್ಟೆ ಸೆಕ್ಷನಿಗೆ ಬಂದ್ವಿ. ಬಟ್ಟೆಯಲ್ಲಿ ಈ ಡ್ರೆಸ್ ಟಾಪ್ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿತ್ತು, ಬಟ್ ಸೈಜ್ ಇರಲಿಲ್ಲ. ಆಮೇಲೆ ತುಂಬ ಟ್ರಾನ್ಸ್ಪರೆಂಟಾಗಿತ್ತು ಬಟ್ಟೆ ಅಂತೂ ತುಂಬಾ ಚೆನ್ನಾಗಿದ್ವು. ಸರಿ ಇನ್ನೇನು ಮಾಡೋಕ್ಕಾಗಲ್ಲ, ಸೈಜ್ ಇಲ್ಲ, ಆಮೇಲೆ ತುಂಬ ಟ್ರಾನ್ಸ್ಪರೆಂಟ್ ಇದೆ ಅಂತ ಅಂದ್ಬಿಟ್ಟು ಏನು ಬಟ್ಟೆಗಳು ತೊಗೊಳಕ್ಕೆ ಹೋಗಲಿಲ್ಲ. ಒಂದು ನನ್ನ ಮಗಳು ಮತ್ತು ಟ್ರೆಸರ್ ಪಾಯಿಂಟ್ ಏನೋ ತೊಗೊಂಡ್ಲು. ಆಮೇಲೆ ಅದನ್ನ ತೊಗೊಂಡು ಮತ್ತೆ ಕೆಳಗಡೆ ಬಂದು ಬಿಲ್ ಮಾಡಿಸಿ ಗ್ರಾಸರಿನೆಲ್ಲ ಮನೆಗೆ ಬರೋಷ್ಟೊತ್ತಿಗೆ ಒಂದು 5, 5:30 ಏನೋ ಆಗಿತ್ತು. ನೆಕ್ಸ್ಟ್ ಇವಾಗ ನಾನು ಪನ್ನೀರು ತಂದಿದ್ದೆ. ಪನ್ನೀರಲ್ಲಿ ಮಧ್ಯಾಹ್ನ ಊಟಕ್ಕೆ ಅದೇ ಇದು ಪಪ್ಪು ಸಾಂಬಾರು ಮಾಡಿದ್ನಲ್ಲ ಅದು ಇತ್ತು, ಅದಕ್ಕೆ ಒಂದು ರೈಸ್ ಮಾಡಿಬಿಟ್ಟು ಇದು ಪೆಪ್ಪರ್ ಡ್ರೈ ಮಾಡಿಬಿಡೋಣ ಪನ್ನೀರ್ದು ಅಂತ ಅಂದ್ಬಿಟ್ಟು ಇವಾಗ ಎಲ್ಲ ಪನ್ನೀರನ್ನ ಸ್ಲೈಸ್ ಮಾಡ್ಕೊತಾ ಇದ್ದೀನಿ.
ಇವತ್ತು ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ಶ್ರಾವಣದಲ್ಲಿ ಮಕ್ಕಳು ನಾನ್ ವೆಜ್ ಇಷ್ಟಪಡ್ತಿರ್ತಾರಲ್ವ, ಅಂಥ ಮಕ್ಕಳಿಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಇದನ್ನು ಮಾಡ್ಕೊಂಡು ತಿನ್ನೋದ್ರಿಂದ ಒಂಚೂರು ಬಾಯಿಗೆ ರುಚಿ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಪನ್ನೀರ್ ಪೆಪ್ಪರ್ ಡ್ರೈ ಮಾಡೋಣ ಅಂತ ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾನು ಪನ್ನೀರನ್ನ ಸ್ಲೈಸ್ ಮಾಡಿಕೊಂಡು ಅದಕ್ಕೆ ಅಚ್ಕಾರದ ಪುಡಿ, ಖಾರ ನಾವು ಎಷ್ಟು ತಿಂತೀವಿ ನೋಡಿಕೊಂಡು, ಹಾಗೆ ಧನಿಯಾ ಪುಡಿ ಒಂದು ಅರ್ಧ ಸ್ಪೂನಷ್ಟು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಇದು ಗರಂ ಮಸಾಲ, ಹಾಗೆ ಇನ್ನೊಂದು ಅರ್ಧ ಸ್ಪೂನಷ್ಟು ಜೀರಾ ಪೌಡರ್ ಕೂಡ ಹಾಕಬೇಕಾಯ್ತು, ನಾನು ಮರ್ತುಬಿಟ್ಟಿದ್ದೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದೆರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ಕೂಡ ಹಾಕಿ, ಆಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಎಲ್ಲ ಸೇರಿಸ್ಕೊಂಡು, ಅದಾದಮೇಲೆ ಲಾಸ್ಟಿಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆನ ಮಿಕ್ಸ್ ಮಾಡಿಕೊಂಡು, ಆಮೇಲೆ ಒಂದು ಸ್ವಲ್ಪ ನೀರು ಚಿಮ್ಕಿಸ್ಕೊಂಡು ಇದು ಮಾಡಬೇಕು. ಜಾಸ್ತಿ ನೀರಾಯಿತು ಅಂತಂದರೆ ಕೋಟಿಂಗ್ ಇರೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಪನ್ನೀರು. ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕು. ನಾನು ಕಲಸೋದಕ್ಕೂ ಮುಂಚೆನೇ ಎಣ್ಣೆಯಲ್ಲಿ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಡೀಪ್ ಫ್ರೈ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ನನಗೆ ಒಂದು ಸ್ವಲ್ಪ ನೀರು ಕಮ್ಮಿ ಆಯಿತು, ಅಂದರೆ ನೀರು ಜಾಸ್ತಿ ಆಯಿತು ಅಥವಾ ಎಣ್ಣೆ ಸರಿಯಾಗಿ ಕಾಯಲಿಲ್ಲೋ ಗೊತ್ತಿಲ್ಲ, ಸ್ವಲ್ಪ ಕೋಟಿಂಗ್ ಕೆಳಗಡೆ ಹೋಯಿತು. ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾಯಿಸ್ಕೊಂಡು ಆಮೇಲೆ ನೀರು ಕೂಡ ಚಿಮ್ಸ್ಕೊಳ್ಳುವಾಗ ಸ್ವಲ್ಪ ನೋಡಿಕೊಂಡು ಕಲಿಸ್ಕೊಂಡ್ರೆ ಕೋಟಿಂಗ್ ಅನ್ನೋದು ತುಂಬ ಚೆನ್ನಾಗಿ ಕೂರುತ್ತೆ. ಇವಾಗ ಒಂದು ಸ್ವಲ್ಪ ಎಣ್ಣೆಗೆ ನಾನು ಹಿಟ್ಟನ್ನು ಹಾಕಿದೆ, ಆದರೆ ಮೇಲೆ ಬಂತು, ಕಾದಿದೆ ಅಂತ ಹಾಕ್ಬಿಟ್ಟೆ ನಾನು. ಸ್ವಲ್ಪ ಕೋಟಿಂಗ್ ಅನ್ನೋದು ಹೋಯಿತು. ಎಣ್ಣೆ ಚೆನ್ನಾಗಿ ಕಾದಿಲ್ಲ ಅಂದರೆ ಕೋಟಿಂಗ್ ಅದು ಕೆಳಗಡೆ ಬಿಟ್ಕೊಂಡ್ಬಿಡುತ್ತೆ. ಸೊ ಈ ಥರ ಆಯಿತು. ಎಣ್ಣೆ ಚೆನ್ನಾಗಿ ಕಾಯಿಸ್ಬೇಕು. ಹಾಗೆ ಇದಕ್ಕೆ ನೀರನ್ನ ಜಾಸ್ತಿ ಯೂಸ್ ಮಾಡಬಾರ್ದು. ಇಷ್ಟೇ, ಇಷ್ಟು ಫಾಲೋ ಮಾಡಿಬಿಟ್ರೆ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಏನೋ ಚಿಕನ್ ಕಬಾಬ್ ತಿಂತಾಯಿದ್ದೀವೇನೋ ಅಂತ ಅನಿಸ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಎಲ್ಲೋ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲೆಲ್ಲ ಕೊಡ್ತಾರಲ್ವ, ಅದೇ ಥರ ರೆಸ್ಟೋರೆಂಟ್ ಸ್ಟೈಲೆಲ್ಲ ಇತ್ತು, ತುಂಬ ಚೆನ್ನಾಗಿತ್ತು. ನಮ್ಮ ಯಜಮಾನ್ರು ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಸೊ ಈಗ ನೋಡಿ ನೋಡ್ತಾ ಇರ್ಬೋದು. ಸೊ ನಾನು ಕೋಟಿಂಗ್ ಎಲ್ಲ ಬಿಟ್ಟೋಗುತ್ತೇನೋ ಇರಲ್ಲ ಅಂತ ಅಂದ್ಕೊಂಡಿದ್ದೆ, ಚೆನ್ನಾಗೇ ಇದೆ, ಚೂರು ಬಿಚ್ಕೊಂಡಿತ್ತು ಅಷ್ಟೇ. ಎಣ್ಣೆ ಚೆನ್ನಾಗಿ ಕಾದಿತ್ತು, ಮತ್ತು ಕೋಟಿಂಗ್ ಅನ್ನೋದು ನೀರು ಜಾಸ್ತಿ ನೀರು ಹಾಕ್ಕೊಳ್ದೇ ಇದ್ದರೆ ಕರೆಕ್ಟಾಗಿರುತ್ತೆ. ಈಗ ನಾನು ಇದು ಒಳ್ಳೆ ಕಲರ್ ಬಂದಿತ್ತು. ಇವಾಗ ಡೀಪ್ ಫ್ರೈ ಮಾಡಿ ನಾನು ಪ್ಲೇಟಿಗೆ ಎತ್ತಿಟ್ಕೊತಾ ಇದ್ದೀನಿ. ನೆಕ್ಸ್ಟ್ ಲಾಸ್ಟಿಗೆ ಇನ್ನೊಂದು ಚೂರಿತ್ತು, ಅದಕ್ಕೆ ನಾನು ಸ್ವಲ್ಪ ಕಾರ್ನ್ಫ್ಲೋರ್ನ ಹಿಟ್ಟನ್ನು ಉದುರಿಸ್ಕೊಂಡೆ. ಗಟ್ಟಿಯಾಗಿದ್ದರೆ ಅದು ಕೋಟಿಂಗ್ ಬಿಟ್ಟೋಗಲ್ಲ ಅಂತ ಅಂದ್ಬಿಟ್ಟು. ಸೊ ಈಗ ನಾನು ಲಾಸ್ಟ್ಗೆ ಇದ್ದಿದ್ದನ್ನ ಕೂಡ ಎಲ್ಲ ಡೀಪ್ ಫ್ರೈ ಮಾಡ್ಕೊತಾ ಇದ್ದೀನಿ.
ನೆಕ್ಸ್ಟು ಇದೇ ಎಣ್ಣೆಗೆ ನಾನು ಈ ಎಣ್ಣೆನ ತೆಗೆದು ಯಾವುದಾದ್ರೂ ಒಂದು ಯಾವುದಕ್ಕಾದರೂ ಒಂದು ಬೌಲ್ಗೆ ಹಾಕ್ಕೊಂಡು ಅದೇ ಕಡಾಯಿಗೆ ನಾನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸುಮ್ಮನೆ ಬೇರೆ ಬೇರೆ ಕಡಾಯಿ ಇನ್ಯಾಕೆ ಅಂತ ಅಂದ್ಬಿಟ್ಟು ಆ ಎಣ್ಣೆ ಎಲ್ಲ ತೆಗೆದ್ಬಿಟ್ಟು ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಉಳಿಸ್ಕೊಂಡು, ಒಂದು 4-5 ಟೇಬಲ್ ಸ್ಪೂನಷ್ಟು ಉಳಿಸ್ಕೊಂಡು, ಒಂದು ದೊಡ್ಡದು ಈರುಳ್ಳಿ ಅಂದರೆ ಮೀಡಿಯಮ್ ಸೈಜ್ದು, ಆಮೇಲೆ ಹಸಿರು ಮೆಣಸಿನ್ಕಾಯಿ ಒಂದು 3, ಆಮೇಲೆ ಒಣಮೆಣ್ಸಿನ್ಕಾಯಿ ಒಂದು 2, ಅದನ್ನ ಪೀಸ್ ಮಾಡಿ ಹಾಕಿದ್ದೀನಿ. ನೆಕ್ಸ್ಟ್ ಇದನ್ನು ಫ್ರೈ ಮಾಡ್ಕೊಂಡಿದ್ವಲ್ಲ ಪನ್ನೀರನ್ನ, ಅದನ್ನ ಹಾಕ್ಬಿಟ್ಟು ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿ ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೊಳ್ಳೋದು. ಊಟದ ಜೊತೆ ಮತ್ತು ಏನಾದರೂ ಚಿಕ್ಕ ಪುಟ್ಟ ಪಾರ್ಟಿ ಇರುತ್ತಲ್ವ, ಬರ್ತ್ಡೇ ಪಾರ್ಟಿ, ಆ್ಯನಿವರ್ಸರಿ, ಈ ಥರ ಸ್ಟಾರ್ಟರ್ ಆಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆದರೂ ಆಮೇಲೆ ವೆಜ್ಜು ಅಂದರೆ ನಾನ್ ವೆಜ್ ತಿನ್ನದೇ ಇರೋರು ಕೂಡ ವೆಜ್ ತಿನ್ನೋರಿಗೆ ತುಂಬಾ ಇಷ್ಟ ಆಗುತ್ತೆ ಈ ರೆಸಿಪಿ. ನೀವು ಒಂದು ಸಲ ಟ್ರೈ ಮಾಡಿ. ನೀವೇನಾದರೂ ಟ್ರೈ ಮಾಡಿದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಗೆ ಹೇಗೆ ಬಂತು ರೆಸಿಪಿ ಅಂತ ಅಂದ್ಬಿಟ್ಟು. ನಾನು ವೆಯ್ಟ್ ಮಾಡ್ತಾಯಿರ್ತೀನಿ, ಯಾರೆಲ್ಲ ಮಾಡಿರ್ತೀರಾ ಅವರು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಸೊ ನೋಡ್ತಾ ಇರ್ಬೋದು ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿತ್ತಲ್ವ, ಸ್ವಲ್ಪ ಟೊಮೆಟೊ ಕೆಚಪ್ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಒಂದೇ ಒಂದು ಸ್ಪೂನಷ್ಟು ಟೊಮೆಟೊ ಕೆಚಪ್ ಹಾಕಿ ಚೆನ್ನಾಗಿ ಈಗ ಪೆಪ್ಪರ್ ಪೌಡರು ಹಾಗೆ ಟೊಮೆಟೊ ಕೆಚಪ್ ಜೊತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಪನ್ನೀರು ಫ್ರೈ ಮಾಡ್ಕೊಂಡಿರೋಂಥದ್ದನ್ನ. ನೆಕ್ಸ್ಟ್ ಇವಾಗ ಊಟಕ್ಕೆ ಬಡಿಸ್ಕೊಡ್ತಾ ಇದ್ದೀನಿ. ಅನ್ನ ಮಾಡಿದ್ದೆ, ಬಿಸಿ ಬಿಸಿ ಅನ್ನ. ಮತ್ತು ನನಗೆ ಡಿಮಾರ್ಟ್ಗೆ ಹೋಗ್ಬಂದು ಸ್ವಲ್ಪ ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು, ಅದಕ್ಕೋಸ್ಕರ ಬರೀ ರೈಸ್ ಮಾಡಿಬಿಟ್ಟೆ. ಇಲ್ಲಾಂದರೆ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇದು ಬೇರೆ ಪನ್ನೀರ್ ತಂದಿಟ್ಟಿದ್ನಲ್ಲ, ಸುಮ್ಮನೆ ಓಲ್ಡ್ ಆಗಿಬಿಟ್ರೆ ಹುಳಿ ಬಂದುಬಿಡುತ್ತೆ ಅಂತ ಅಂದ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡಿಕೊಂಡು ಡಿಮಾರ್ಟ್ಗೆ ಹೋಗಿ ಬಂದು ಅನ್ನ ಮಾಡಿಬಿಟ್ಟು ಇದನ್ನು ಪನ್ನೀರ್ ಪೆಪ್ಪರ್ ಡ್ರೈ ಮಾಡಿದ್ದೆ. ಸೊ ಇವಾಗ ಊಟಕ್ಕೆ ಬಡಿಸ್ಕೊಡ್ತಾ ಇದ್ದೀನಿ. ಸಾರು, ಅನ್ನ ಮತ್ತು ಈ ಪನ್ನೀರ್ ಪೆಪ್ಪರ್ ಡ್ರೈನ. ಈ ಪನ್ನೀರ್ ರೆಸಿಪಿ ಪರ್ಸ್ನಲಿ ತುಂಬಾ ಇಷ್ಟ ಆಯ್ತು ನನಗಂತೂ. ಇದನ್ನು ನಾನು ಫಸ್ಟ್ ಟೈಮ್ ಮಾಡಿದ್ದು, ಯಜಮಾನ್ರು ಕೂಡ ತುಂಬ ಇಷ್ಟ ಆಯಿತು. ಇದನ್ನು ರೆಸ್ಟೋರೆಂಟಲ್ಲಿ ಏನಾದರೂ ತಿಂತೀವಿ ಅಂದರೆ ಒಂದು 300 ರುಪೀಸ್ ಚಾರ್ಜ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು ಇವರು. ಇನ್ನು ನೆಕ್ಸ್ಟ್ ಡೇ ಬುಧವಾರ ಬ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಲಾಸ್ಟ್ ವೀಡಿಯೋದಲ್ಲಿ ನಾನು ಚಿಕ್ಕಪೇಟೆಗೆ ಹೋಗಬೇಕು, ಒಂದು ಚಿಕ್ಕದಾಗಿ ಶಾಪಿಂಗ್ ಮಾಡೋದಿದೆ ಅಂತ ಹೇಳ್ಬಿಟ್ಟು ಹೇಳಿದ್ನಲ್ವ, ಹಾಗಾಗಿ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೆ. ಅಷ್ಟೊತ್ತಿಗೆ ಕಾರ್ಪೆಂಟರ್ ಬಂದರು. ದೇವ್ರ ಮನೆಗೆ ಅಷ್ಟಲಕ್ಷ್ಮಿಯರ್ದು ಇದು ಪ್ಲೇಟೆಡ್ ಫಿಕ್ಸ್ ಮಾಡಬೇಕಾಗಿತ್ತು. ಅದಕ್ಕೆ ಅವರು ಬಂದು ಮಾಡಿ ಹೋದ್ಮೇಲೆ ನಾನು ಒಂದು 12 ಗಂಟೆ ಆಗಿತ್ತು. ನಾನು ಮತ್ತು ನನ್ನ ಹಸ್ಬೆಂಡು ಇವಾಗ ಮೆಟ್ರೋಗೆ ಬಂದ್ವಿ. ಸೊ ಅವರು ರಾಜಾಜಿನಗರಕ್ಕೆ ಹೋದರು ಅವ್ರ ಕೆಲಸದ ಮೇಲೆ, ಆಫೀಸ್ ಕೆಲಸದ ಮೇಲೆ. ನಾನು ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಚಿಕ್ಕಪೇಟೆಗೆ ಬಂದಿದ್ದೀನಿ. ಮೆಟ್ರೋ ಇಳಿದ್ಬಿಟ್ಟು ಒಂದು ಸ್ವಲ್ಪ ಮುಂದಕ್ಕೆ ಬಂದರೆ ಒಂದು ಜ್ಯುವೆಲರಿ ಶಾಪ್ ಸಿಗುತ್ತೆ. ಇಲ್ಲಿ ಫುಟ್ಪಾತ್ ಮೇಲೆ ಒಂದು ಚಿಕ್ಕದಾಗಿ ಶಾಪ್ ಮಾಡ್ಕೊಂಡವ್ರೆ. ಇವರಂತೂ ಎಷ್ಟು ರೀಸ್ನಬಲ್ ರೇಟ್ ಇಟ್ಟಿದ್ದಾರೆ ಗೊತ್ತಾ, ಒಳ್ಳೆ ಡಿಸೈನ್ಸು. ಹಾಗೆ ನನಗೆ ಡಾಬ್ ಬೇಕಾಗಿತ್ತು, ಲಾಸ್ಟಿಗೆ ಬಂದು ತೊಗೊತೀನಿ ಸರ್, ಇದನ್ನ ಹಾಗೆ ಇಡಿ ಅಂತ ಹೇಳ್ಬಿಟ್ಟು ಹೇಳಿದೆ. ಮೊದಲಿಗೆ ನನಗೆ ಆನೆ ಬೇಕಾಗಿತ್ತು, ಅದಕ್ಕೋಸ್ಕರ ಹಿಂಗೆ ರೋಡಲ್ಲಿ ಹೋಗ್ತಾ ಇದ್ದೆ, ಯಾರೋ ಇಬ್ಬರು ಹೆಣ್ಮಕ್ಳು ಬಂದರು. ಅವರನ್ನು ಕೇಳಿದೆ ನಾನು, ಮೇಡಮ್ ಅಂದರೆ ನನಗೆ ಜರ್ಮನ್ ಸಿಲ್ವರ್ ಶಾಪ್ ಎಲ್ಲಿದೆ ಅಂತ ನಂಗೆ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ಆನೆ ತೊಗೋಬೇಕಾಗಿತ್ತಲ್ಲ ಮೇಡಮ್, ನಿಮಗೆ ಈ ನನ್ನ ಮುಂದೆ ಹೋಗ್ತಿದ್ದಾರಲ್ವ ಗ್ರೀನ್ ಕಲರ್ ಡ್ರೆಸ್ಸು ಹಾಗೆ ಸ್ಟ್ರೈಟ್ ಇರೋರು, ಅವ್ರನ್ನ ಕೇಳಿದೆ ನಾನು, ಮೇಡಮ್ ನಿಮಗೆ ಈ ಜರ್ಮನ್ ಸಿಲ್ವರ್ ಶಾಪ್ ಗೊತ್ತಾ ಅಂತ ಅಂದ್ಬಿಟ್ಟು. ನಾವು ಅದನ್ನೇ ಹುಡುಕ್ತಾ ಇದ್ವಿ, ಬನ್ನಿ ಹೋಗೋಣ ಅಂತಂದು ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವು ಆ ಮೆಟ್ರೋ ಇಳ್ಕೊಂಡು ಮುಂದೆ ಬಂದು ಅವ್ರು ಸಿಕ್ಕಿದಾಗ ಕೇಳಿದ್ನಲ್ವ, ಸರಿ ಫಸ್ಟು ಜ್ಯೂಸ್ ಕುಡಿದ್ಬಿಟ್ಟು ಆಮೇಲೆ ಆಟೋದಲ್ಲಿ ಹೋಗೋಣ, ರಾಜ ಮಾರ್ಕೆಟಲ್ಲಿ ಸಿಗುತ್ತೆ ಜರ್ಮನ್ ಸಿಲ್ವರೆಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಫಸ್ಟು ನಾವು ಜ್ಯೂಸ್ ಕುಡಿಯೋಣ ಅಂತ ಜ್ಯೂಸ್ ಶಾಪ್ ಹತ್ರ ಹೋದ್ವಾ. ಅವರೇ ಬುಕ್ ಮಾಡಿಬಿಟ್ಟಿದ್ದಾರೆ. ಇಲ್ಲ ಇಲ್ಲ ನಾನು ಪೇ ಮಾಡ್ತೀನಿ ಕೊಟ್ಬಿಡಿ ನೀವು ಅಂತ ಅಂದ್ರೂ, ಏ ಸುಮ್ಮನೆ ಇರ್ರಿ ಏನೂ ಆಗಲ್ಲ ಅಂತ ಅಂದ್ಬಿಟ್ಟು ನನಗೂ ಕೂಡ ಕೊಡಿಸ್ಬಿಟ್ರು ಅವರು. ಹಾಗೆ ನಾವು 3 ಜನ ಶಾಪಿಂಗ್ ಮಾಡಿದ್ವಿ. ಅವರು ವಿಜಯನಗರ ಅಂತೆ. ಎಷ್ಟು ಇಬ್ಬರು ಹೆಣ್ಮಕ್ಳು ಅವರು ಕೋ ಸಿಸ್ಟರ್ಸ್ ಎಷ್ಟು ಚೆನ್ನಾಗಿದ್ದಾರೆ ಅಂತಂದರೆ ನಿಜವಾಗ್ಲೂ ಖುಷಿ ಆಯಿತು ನನ್ಗೆ ಕೇಳಿ. ಏ ಈ ಕಾಲದಲ್ಲೂ ಎಷ್ಟು ಚೆನ್ನಾಗಿದ್ದೀರಾ, ಹಾಗೇ ಇರಿ ಅಪ್ಪ, ನಿಮ್ಗೆ ಯಾರ ದೃಷ್ಟಿನೂ ಬೀಳಬಾರ್ದು ಅಂತ ಹೇಳಿದೆ ನಾನು. ಅವ್ರ ಹೆಸ್ರು ಬಂದುಬಿಟ್ಟು ನಂಬರ್ ಕೂಡ ಕೊಟ್ಟಿದ್ದಾರೆ, ರಾಣಿ ಮತ್ತು ಅರ್ಚನಾ ಅಂತ ಅಂದ್ಬಿಟ್ಟು. ಸೊ ಅವರಂತೂ ಸಿಕ್ಕಾಪಟ್ಟೆ ಶಾಪಿಂಗ್ <laughs> ಮಾಡ್ತಾಯಿದ್ರು ಇಬ್ಬರು, ಅಕ್ಕ ಮತ್ತು ಅದೇ ಕೋ ಸಿಸ್ಟರ್ಸು. ತುಂಬ ಖುಷಿ ಆಯ್ತು ನನಗಂತೂ. ಸ್ವಲ್ಪ ಹೊತ್ತು ನಾನು ಕೂಡ ಅವ್ರ ಜೊತೆ ಶಾಪಿಂಗ್ ಮಾಡಿ ಆಮೇಲೆ ಬಾಯ್ ಹೇಳಿ ನಾನು ಮತ್ತು ನನ್ನದೇ ಆದಂಥ ಶಾಪಿಂಗ್ನ ಶುರು ಮಾಡಿದೆ. ಇನ್ನು ನಾನು ಶಾಪಿಂಗೆಲ್ಲ ಮಾಡಿಕೊಂಡು ಮನೆಗೆ ಬಂದೆ. ಬಂದಿದ್ದ ತಕ್ಷಣ ಅಮ್ಮ ಬಂದಿದ್ದರು. ಅಮ್ಮನೂ ಕೂಡ ನಾನು ಪಿಕಪ್ ಮಾಡಬೇಕಾಗಿತ್ತು ಮೆಜೆಸ್ಟಿಕ್ಕಿಂದ. ಆದರೆ ನಂದು ಇನ್ನೂ ಶಾಪಿಂಗ್ ಮುಗ್ದಿರಲಿಲ್ಲ, ಅದಕ್ಕೋಸ್ಕರ ನೀವು ಹೋಗಿ ಅಮ್ಮ, ನಮ್ಮಮ್ಮನೂ ಮೆಟ್ರೋ ಇನ್ನೂ ಹತ್ತೇ ಇರಲಿಲ್ಲ, ಅದಕ್ಕೋಸ್ಕರ ನಾನು ಮೆಜೆಸ್ಟಿಕ್ ಬಂದು ಪಿಕ್ ಮಾಡ್ತೀನಿ ಅಮ್ಮ ಅಂತ ಹೇಳಿದ್ದೆ. ಆದರೆ ನಂದು ಇನ್ನೂ ಶಾಪಿಂಗೇ ಮುಗ್ದಿಲ್ಲ ಅಮ್ಮ ಅಂತ ಅಂದೆ. ಅದಕ್ಕೋಸ್ಕರ ಬಿಡು ನಾನು ಬಸ್ಸಲ್ಲೇ ಹೋಗ್ತೀನಿ ಅಂತ ಅಂದರು. ಸರಿ ಹೋಗಿ ಉತ್ರಳ್ಳಿಗೆ ಹೋಗ್ಬಿಟ್ಟು ಆಟೋದಲ್ಲಿ ಹೋಗಿ ಮನೆಗೆ ಅಂತೇಳಿ ನಾನು ಹೇಳ್ದೆ. ಸರಿ ನಾನು ಶಾಪಿಂಗೆಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಇವರು ಮನೆಗೆ ಬಂದಿದ್ದರು. ಆಗ್ತಾನೇ ಬಂದು ಒಂದು ಸ್ವಲ್ಪ ಊಟ ಮಾಡಿ ಕೂತಿದ್ರಂತೆ. ಆ ತರಕಾರಿ ಎಲ್ಲ ಅಲ್ಲಿ ಮನೆ ಹತ್ರನೇ ಗಾರ್ಡನಿಂಗ್ ಮಾಡ್ಕೊಂಡಿದ್ದಾರೆ. ಆಗ ಅದರಲ್ಲಿ ಏನೋ ಬೆಳೆದಿದ್ರಂತೆ, ಟೊಮೆಟೊ, ಬೀನ್ಸು ಮತ್ತು ಹೀರೆಕಾಯಿ. ಬೀನ್ಸ್ ಬೆಳೆದಿಲ್ಲ ಅನಿಸುತ್ತೆ. ಸೊ ಹೀರೆಕಾಯಿ, ಟೊಮೆಟೊ ಈ ಥರ ಬೆಳ್ಕೊಂಡಿದ್ದಾರೆ. ಅದನ್ನು ಎಲ್ಲ ತಂದು ಬ್ಯಾಗಲ್ಲಿರೋದನ್ನೆಲ್ಲ ಸುರ್ಕೊಂಡು ನೆಲದ ಮೇಲೆ ಕೂತಿದ್ದಾರೆ. ಬದನೆಕಾಯಿ, ಹಸಿರು ಮೆಣಸಿನ್ಕಾಯಿ, ಹೀರೆಕಾಯಿ, ಬೀನ್ಸು, ಟೊಮೆಟೊ ಇವನ್ನೆಲ್ಲನೂ ನೆಲದ ಮೇಲೆ ಹಾಕಿ ಕೂತ್ಕೊಂಡಿದ್ರು. ಸರಿ ನಾನು ಫ್ರಿಜ್ಜಿನ ಒರೆಸಿಲ್ಲಮ್ಮ, ಎಲ್ಲ ಮನೆ ಕ್ಲೀನ್ ಮಾಡಿದ್ದೀನಿ, ಫ್ರಿಜ್ನ ಒರೆಸ್ಕೊಂಡಿಲ್ಲ ಅಂತ ಹೇಳಿದೆ. ಸರಿ ಒರೆಸ್ಬಿಡು ಆಮೇಲೆ ಇಟ್ಕೊ ಅಂತ ಹೇಳಿದ್ರು. ಸರಿ ಅಂತೇಳಿ ನಾನು ಫ್ರಿಜ್ಜೆಲ್ಲ ಒರೆಸಿ ತರಕಾರಿಗಳೆಲ್ಲ ನಮ್ಮ ಅಣ್ಣವ್ರಿಗೆ ಒಂದು ಸ್ವಲ್ಪ ಎಲ್ಲ ಎತ್ತಿಟ್ಬಿಟ್ಟು ನನಗೆ ಏನು ಬೇಕೋ ಅದನ್ನು ಪ್ಯಾಕ್ ಮಾಡಿಕೊಂಡು ಫ್ರಿಜ್ಜನ್ನ ಒರೆಸಿ ಫ್ರಿಜ್ ಒಳಗಡೆ ಹಾಕಿ, ಅದಾದಮೇಲೆ ಗ್ರಾಸರಿ ಹಿಂದಿನ ದಿನ ಮಂಗಳವಾರ ತಂದಿರೋದು ನಾನಿನ್ನೂ ಸೆಗ್ರಿಗೇಟ್ ಮಾಡಿರಲಿಲ್ಲ. ಯಾಕೆಂದರೆ ತುಂಬ ಟಯರ್ಡ್ ಆಗ್ತಾಯಿತ್ತು, ಅದಕ್ಕೋಸ್ಕರ ಮಾಡ್ಕೊಳ್ಳೋಣ ಬಿಡು ಬುಧವಾರ ಅಂತ ಅಂದ್ಕೊಂಡಿದ್ದೆ. ಮತ್ತು ಚಿಕ್ಕಪೇಟೆ ಶಾಪಿಂಗ್ ಅಂತ ಹೋಗ್ಬಿಟ್ಟು ಅಲ್ಲೂ ಕೂಡ ಓಡಾಡ್ಕೊಂಬಂದಿದ್ದೆ. ಆದರೂ ಅಮ್ಮ ಬಂದಿದ್ರಲ್ಲ, ಅಮ್ಮ ಅಡುಗೆ ಕೆಲಸ ಎಲ್ಲ ನಾನು ಮಾಡ್ತೀನಿ, ನೀನು ಏನಾದರೂ ಕೆಲಸಗಳಿದ್ರೆ ಬೇರೆ ಕೆಲಸಗಳಿದ್ರೆ ಮಾಡ್ಕೊ ಅಂತಂದರು. ಅದಕ್ಕೋಸ್ಕರ ಅಮ್ಮನ್ನ ಅಡುಗೆ ಮಾಡೋದು ಬಿಟ್ಬಿಟ್ಟು ನಾನು ಫ್ರಿಜ್ಜೆಲ್ಲ ಒರೆಸ್ದೆ. ಚಿಕ್ಕಪೇಟೆಗೆ ಹೋಗಿ ಬಂದ ತಕ್ಷಣವೇ ಟೀ ಮಾಡಿಬಿಟ್ಟು ಊಟ ಏನೂ ಮಾಡಿರಲಿಲ್ಲ ನಾನು ಮಧ್ಯಾಹ್ನ. ಬಂದ ತಕ್ಷಣವೇ ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಫ್ರಿಜ್ಜೆಲ್ಲ ಒರೆಸ್ದೆ. ಫ್ರಿಜ್ಜೆಲ್ಲ ಒರೆಸಿದಾದಮೇಲೆ ಇದನ್ನು ಗ್ರಾಸರಿ ಎಲ್ಲ ಸೆಗ್ರಿಗೇಟ್ ಮಾಡಿಕೊಂಡೆ. ಆಮೇಲೆ ಮುಖ ತೊಳ್ಕೊಬಂದು ಅಮ್ಮ ಮುದ್ದೆ ಮತ್ತು ನಮ್ಮ ಕಡೆ ಬದನೆಕಾಯಿ ಬಜ್ಜಿ ಅಂತ ಮಾಡ್ತಾರೆ, ಅದು ಮತ್ತು ಬಿಸಿ ಬಿಸಿ ಮುದ್ದೆ ಊಟ ಮಾಡಿದೆ. ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ತುಂಬ ಹಶ್ವಾಗ್ತಾಯಿತ್ತು, ಅದಕ್ಕೋಸ್ಕರ. ಇನ್ನು ಈ 3 ಸ್ಪೂನ್ ತಂದೆ ನಾನು ಡಿಮಾರ್ಟ್ನಲ್ಲಿ. ಈ ಪಾಯಸ ಮತ್ತು ಈ ಸೊಪ್ಪಿನ ಪಲ್ಯಗಳು, ಮೊಸರು ರಾಯ್ತಕ್ಕೆ ಚಿಕ್ಕ ಚಿಕ್ಕದಾಗಿ ಸ್ಪೂನುಗಳಿದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇದು ಪಾಯಸ ಎಲ್ಲ ಮಾಡಿದಾಗ ದೊಡ್ಡದು ಸಾರಿನ ಚೌಟೆಲ್ಲ ಇಡ್ತಾ ಇರ್ತೀವಲ್ಲ, ಒಂಚೂರು ಏನಾದ್ರು ಟಚ್ ಮಾಡ್ತು ಅಂತಂದರೆ ಟಪ್ ಟಪ್ ಅಂತ ಬೀಳ್ತಾ ಇರುತ್ತಲ್ವ. ಪಾಯಸ ಚಿಕ್ಕ ಚಿಕ್ಕ ಪಾತ್ರೆಗಳು ಮಾಡಿರ್ತೀವಿ, ಈ ಚೌಟು ನೋಡೋದು ಎಷ್ಟು ಉದ್ದ ಇರುತ್ತೆ, ಅದಕ್ಕೋಸ್ಕರ ಚಿಕ್ಕ ಚೌಟಾದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅದು ಸೆಟ್ ಬಂದು 129 ರುಪೀಸು, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಡಿಮಾರ್ಟಲ್ಲಿ ತೊಗೊಂಬಂದೆ. ಈಗ ನಾನು ಚಿಕ್ಕಪೇಟೆಯಲ್ಲಿ ಏನೇನು ಐಟಮ್ ತಂದಿದ್ದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಆ್ಯಂಟಿಕ್ ಆನೆಗಳ ತಂದಿದ್ದೀನಿ. ನಾನು ಇಷ್ಟು ದಿನ ಆನೆ ಇದೆಲ್ಲ ತೊಗೊಂಡಿರಲಿಲ್ಲ. ಓವರಾಗಿ ನನಗೆ ಜಾಸ್ತಿ ಆಡಂಬರವಾಗಿ ಮಾಡೋದು ಇಷ್ಟ ಆಗಲ್ಲ, ತುಂಬ ಸಿಂಪಲಾಗೆ, ಆದಷ್ಟು ಸಿಂಪಲಾಗೆ ಪೂಜೆ ಮಾಡ್ತಿರ್ತೀನಿ. ಈ ಸಲ ನನಗೆ ಆನೆ ತೊಗೋಬೇಕು ಅಂತ ಅನ್ನಿಸ್ತಾ ಇತ್ತು, ಅದು ಆ್ಯಂಟಿಕ್ದು ತೊಗೋಬೇಕಂತ ಅಂತ ಬೇಕಂತಲೇ ನಾನು ಚಿಕ್ಕಪೇಟೆಗೆ ಹೋಗಿದ್ದು. ಲಾಸ್ಟ್ ಟೈಮ್ ನಾವು ಗೊರವನಹಳ್ಳಿಗೆ ಹೋಗಿದ್ವಲ್ಲ, ಅಲ್ಲಿ ತರಬೇಕು, ನಂಗೆ ತುಂಬ ಆಸೆ ಇತ್ತು, ಅಲ್ಲೇ ಆನೆ ತೊಗೊಬೇಕು ಅಂತೇಳ್ಬಿಟ್ಟು ನಾನು ವಾರ ವಾರ ಶುಕ್ರವಾರ ಶುಕ್ರವಾರ ಇದರಲ್ಲಿ ದೇವ್ರ ಮನೇಲಿ ದುಡ್ಡನ್ನು ಎತ್ತಿಡ್ತಿದ್ದೆ. ಆ ದುಡ್ಡಿಂದನೇ ಆನೆಗಳ ತೊಗೋಬೇಕಂತ ಇತ್ತು. ಒಂದು 2000 ರೂಪಾಯಿ ಇತ್ತು. ಸರಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಅದು ಇದರಲ್ಲಿ ಗೊರವನಹಳ್ಳಿಯಲ್ಲಿ. ಆದರೆ ಅವರು ಸಿಕ್ಕಾಪಟ್ಟೆ ರೇಟ್ ಹೇಳ್ತಾಯಿದ್ರು ಅಲ್ಲಿ, ಅದಕ್ಕೋಸ್ಕರ ಬೇಡ ಬಿಡು ಚಿಕ್ಕಪೇಟೆಯಲ್ಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡು ಇಲ್ಲಿ ಇವಾಗ ಚಿಕ್ಕಪೇಟೆಯಲ್ಲಿ ಆನೆ ಮತ್ತು ಡಾಬು, ಹಾಗೆ ಒಂದು ಪೀಠ ಮತ್ತು ಗ್ರಾಸ್ ಮ್ಯಾಟು, ಬಳೆ, ಹಾಗೆ ಇನ್ನೂ ಏನೋ ಏನು ತೊಗೊಂಡೆ ಅಂತ ನೆನಪಾಗ್ತಾ ಇಲ್ಲ. ಆನೆ ಮತ್ತು ಡಾಬು, ಬಳೆ ಮತ್ತು ಒಂದು ಪೀಠ ಮತ್ತು ಗ್ರಾಸ್ ಮ್ಯಾಟು ಇಷ್ಟನ್ನು ತೊಗೊಂಡು ಬಂದೆ. ಇನ್ನೂ ಶಾಪಿಂಗ್ ಮಾಡೋದಿತ್ತು, ಆದರೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಸಾಕು ಬಿಡು ಅಂತ ಅಂದ್ಬಿಟ್ಟು ಎಲ್ಲ ಕಡೆ ಹುಡುಕ್ಬೇಕಲ್ವಾ, ಅದಕ್ಕೋಸ್ಕರ ಇಷ್ಟನ್ನು ತೊಗೊಂಬಂದೆ. ಸೊ ಬಳೆ ನಾನು ಫುಲ್ಲು ಪ್ಲೈನ್ ಬರುತ್ತಲ್ವ ಗ್ರೀನು, ಅದನ್ನ ಕೇಳಿದೆ, ಆದರೆ ಅದು ಇರಲಿಲ್ಲ, ಎಲ್ಲ ಕಲರ್ ಕಲರ್ ಇತ್ತು, ಹೋಗಲಿ ಬಿಡು ಅಂತ ಅಂದ್ಬಿಟ್ಟು ಇದನ್ನೇ ತೊಗೊಂಬಂದೆ. ಈ ಬಳೆ ರೇಟ್ ಬಂದು 150 ರೂಪಾಯಿ, ಇನ್ನು ಆನೆ ಪ್ರೈಸ್ ಬಂದು 1000 ರೂಪಾಯಿ, ಹಾಗೆ ಡಾಬು ಪ್ರೈಸ್ ಬಂದು 800 ರುಪೀಸು. ಹಾಗೆ ಈ ಪೀಠ ಬಂದು ಅವರು 400, 500 ಏನೋ ಹೇಳಿದ್ರು. ನಾನು 300, 350ನ ಕೊಟ್ಟಿದ್ದೀನಿ. ಆಮೇಲೆ ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ ಪೀಠ. ನೆಕ್ಸ್ಟು ಈ ಗ್ರಾಸ್ ಮ್ಯಾಟ್ಗೆ ಇದು 3 by 5 ಏನೋ, ಇದಕ್ಕೆ 500 ರುಪೀಸ್ ಕೊಟ್ಟೆ ಗ್ರಾಸ್ ಮ್ಯಾಟ್ಗೆ. ಸೊ ನಾನು ಮೆಜರ್ಮೆಂಟ್ ತೊಗೊಂಡಿದ್ದ ರೀತಿ ಕಟ್ ಮಾಡೋಕ್ಕೆ ಬರಲಿಲ್ಲ. ಇನ್ನೊಂದು ಸ್ವಲ್ಪ ಗ್ಯಾಪ್ ಬರುತ್ತೆ ಮೇಡಮ್, ಇಷ್ಟೇ ಬರೋದು. ಇನ್ನೊಂದು ಮ್ಯಾಟ್ಗೆ ಹೋದರೆ ನಿಮಗೆ ಅದು ಎಕ್ಸ್ಟ್ರಾ ಆಗುತ್ತೆ, ಮತ್ತೆ ಕಟ್ ಮಾಡಿದ್ರೆ ವೇಸ್ಟ್ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನಾನು ಹೇಳಿದ ಮೆಜರ್ಮೆಂಟ್ಗೆ ಕಟ್ ಮಾಡಿಸ್ಕೊಂಡು ಬಂದಿದ್ದೀನಿ. ಸೊ ಗ್ರಾಸ್ ಮ್ಯಾಟು ವರ್ಷ ವರ್ಷ ಒಂದೊಂದು ಥೀಮ್ ಮಾಡ್ತೀನಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ಲಾಸ್ಟ್ ಇಯರು ಏನೋ ಪ್ಲಾಸ್ಟಿಕ್ ಅದು ಚೆಂಡು ಥರ ಬರುತ್ತಲ್ವ, ಅದನ್ನು ಗೋಡೆಗೆ ನೇತಾಕಿದ್ದೆ. ಅದರಿಂದಿಂದ ವರ್ಷ ಇದು ಗ್ರೀನ್ ಲೀಫ್ ಬರುತ್ತಲ್ವ, ಅದನ್ನು ಮಧ್ಯ ಮಧ್ಯದಲ್ಲೇ ಹಾಕ್ಬಿಟ್ಟು, ಅಂದರೆ ಒಂದು ಗ್ರೀನ್ ಲೀಫ್ ಬಳ್ಳಿ ಹಾಗೆ ಇನ್ನೊಂದು ಸೇವಂತಿಗೆ ಹೂವು ಈ ಥರ ನೇತಾಕಿದ್ದೆ. ಸೊ ಈ ವರ್ಷ ಬಾಳೆ ಎಲೆಯಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಾಳೆ ಎಲೆ ತಂದುಕೊಟ್ರೆ ಹಿಂದ್ಗಡೆ ಡೆಕೋರೇಷನ್ ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ. ಆಮೇಲೆ ಕೈ ಕಾಲು ಕೂಡ ಇಡಲ್ಲ, ತುಂಬ ಸಿಂಪಲಾಗೆ ಸಾಂಪ್ರದಾಯಿಕವಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಆಡಂಬರವಾಗಿ ಮಾಡೋದು ಬೇಡ ಅಂತ ಈ ಪೀಠನ ತಂದಿದ್ದೀನಿ, ನೋಡ್ತಾ ಇರ್ಬೋದು. ಇದಕ್ಕೆ ಕಾಲು ತುಂಬ ಚೆನ್ನಾಗಿದೆ, ಅಂದರೆ ಪೀಠದ್ದು ಕಾಲು ಬರುತ್ತಲ್ವ ಅದು. ಈ ಪೀಠದ ಮೇಲೆ ನಾನು ಈ ಥರ ಆನೆ ಇಟ್ಬಿಟ್ಟು, ಆಮೇಲೆ ಮಧ್ಯದಲ್ಲಿ ಕಾಮಾಕ್ಷಿ ದೀಪ ಇಟ್ಬಿಟ್ಟು, ಆಮೇಲೆ ಹಿಂದ್ಗಡೆ ಒಂದು ಕಳಶ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತೇಳಿ ನಮ್ಮ ಅಮ್ಮಂಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೆ. ಚೆನ್ನಾಗಿರುತ್ತೆ ಮಾಡು ಅಂತ ಹೇಳ್ತಾಯಿದ್ರು. ಸೊ ಈ ವರ್ಷನ ನಮ್ಮ ಮನೆಗೆ ನಮ್ಮಮ್ಮ ಬಂದಿರೋದಂತ ಅನಿಸುತ್ತೆ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ಒಂದು ವರ್ಷ ಏನೋ ಅಣ್ಣನ ಮನೆಗೆ ಬಂದಿದ್ದರು, ಹಾಗೆ ನಮ್ಮ ಮನೆಗೆ ಬಂದಿದ್ದರು. ಈ ವರ್ಷ ಕಂಪ್ಲೀಟಾಗಿ ನಾನು ನಿನ್ನ ಜೊತೆನೇ ಇರ್ತೀನಿ, ನಿಂಗೆ ಹೆಲ್ಪ್ ಮಾಡ್ತೀನಿ ಅಂತೇಳಿ ಬಂದಿದ್ದಾರೆ. ಸೊ ನನಗೆ ಅಮ್ಮ ಅಡುಗೆ ಮನೆಯಲ್ಲೆಲ್ಲ ಮಾಡ್ತಾಯಿದ್ರೆ ನಾನು ಈ ಕಡೆ ಎಲ್ಲ ಮಾಡ್ಕೊಬೋದು. ಹಾಗೆ ವಿಡಿಯೋ ಕೂಡ ನಮ್ಮಮ್ಮ ಮಾಡೋಕ್ಕೆ ಹೆಲ್ಪ್ ಮಾಡ್ತಾರೆ. ಸೊ ನೋಡೋಣ ಎಷ್ಟಾಗುತ್ತೋ. ಕೆಲವರು ಕೇಳಿದ್ರೆ ಈ ವರ್ಷನಾದರೂ ವಿಡಿಯೋನ ಶೇರ್ ಮಾಡಿ, ಹೇಗೆ ಮಾಡ್ತೀರಾ ನೀವು ಹಬ್ಬನ ಅಂತ ಅಂದ್ಬಿಟ್ಟು ಕೇಳಿದ್ರ. ನೋಡ್ತೀನಿ ಅಮ್ಮ ಯಾವ ಥರ ವಿಡಿಯೋ ಮಾಡಿಕೊಡ್ತಾರೆ ಆ ಥರ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದೇ ಆನೆ ನಾನು ತೊಗೊಂಡಿದ್ದು. ಸೊ ಆ್ಯಂಟಿಕ್ದು ತುಂಬ ಚೆನ್ನಾಗಿದೆ. ನೆಕ್ಸ್ಟು ಈ ಡಾಬ್ನ ತೊಗೊಂಡೆ. ಇದನ್ನು 1000 ರೂಪಾಯಿ, 1400 ಹೇಳ್ತಿದ್ರು. ಬಾರ್ಗಿನ್ ಮಾಡಿ ಮಾಡಿ ನಾನು ಸೊ 800 ರುಪೀಸ್ ಏನೋ ಕೊಟ್ಟಿದ್ದೀನಿ. ಸೊ ನನಗಂತೂ ತುಂಬ ಇಷ್ಟ ಆಯಿತು ಅಮ್ಮನವ್ರದ್ದು ಮುಖವಾಡ ಇರೋದು. ಸೊ ಈಗ ಹೊಟ್ಟೆ ಹಶ್ವಾಗಿತ್ತು, ಅಮ್ಮ ಬಿಸಿ ಬಿಸಿ ಮುದ್ದೆ ಮಾಡ್ತಾಯಿದ್ರು. ಬದನೆಕಾಯಿ ಬಜ್ಜಿ ನಮ್ಮ ಕಡೆ ಎಲ್ಲ ಫೇಮಸ್, ತುಮಕೂರು ಕಡೆ ಕೂಡ ಮಾಡ್ತಾರೆ ಇದನ್ನು. ಮೆಸ್ಸುಗಳಲ್ಲೆಲ್ಲ ಮಾಡ್ತಾರಂತೆ ನಮ್ಮ ಯಜಮಾನ್ರು ಹೇಳ್ತಿದ್ರು, ಅವರು ತಿಂದಿದ್ದಾರಂತೆ, ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಅಂತ ಹೇಳ್ತಾಯಿದ್ರು. ಇನ್ನು ಇವತ್ತು ಬೆಳಗ್ಗೆ, ಇದು ಗುರುವಾರ ಬೆಳಗ್ಗೆ, ಯಜಮಾನ್ರು ಬೆಳಗ್ಗೆ 4 ಗಂಟೆಗೆ ಗಾಂಧಿ ಬಜಾರ್ಗೆ ಹೋಗ್ಬಿಟ್ಟು ರಶ್ ಆಗುತ್ತೆ ಅಂತ ಅಂದ್ಬಿಟ್ಟು ಬೆಳಗಿನ ಜಾವನೇ ಗಾಂಧಿ ಬಜಾರ್ ಮಾರ್ಕೆಟ್ಗೆ ಹೋಗ್ಬಿಟ್ಟು ಹೂವನ್ನೆಲ್ಲ ತೊಗೊಂಬಂದರು. 6,000 ರೂಪಾಯಿ ಆಯ್ತಂತೆ ಹೂವಿನ ಬೆಲೆ. ಒಂದು ಮಲ್ಲಿಗೆ ಹೂವಿನ ಹಾರ 1,200 ರೂಪಾಯಿ. ಹಾಗೆ ಒಂದು ತಾವರೆ ಹೂವಿನ ಹಾರ ಬಂದು ಅದು 1,600 ಏನೋ ಅಂತ ಹೇಳ್ತಾಯಿದ್ರು. ಹೂವಂತೂ ತುಂಬ ಫ್ರೆಶ್ ಆಗಿರುತ್ತೆ ಗಾಂಧಿ ಬಜಾರಲ್ಲಿ KR ಮಾರ್ಕೆಟ್ಗಿಂತ, ಆದರೆ ಕಾಸ್ಟ್ಲಿ. ನೋಡ್ತಾ ಇರ್ಬೋದು ಎಷ್ಟು ಫ್ರೆಶ್ ಹೂಗಳು ಅಂತಂದರೆ ಅವನ್ನೆಲ್ಲ ಫಿಕ್ಸ್ ಮಾಡ್ಕೊಬೇಕು, ನಾನು ಹಾರ ಥರ ಮಾಡ್ಕೊಬೇಕು. ಸೊ ಅಂದರೆ ಏನು ಅದನ್ನು ಕಟ್ಟಿರ್ತಾರಲ್ವ, ಏನು ಹೇಳ್ತಾರೆ ಅದು ನೆನಪಾಗ್ತಾ ಇಲ್ಲ ಸದ್ಯಕ್ಕೆ ನನಗೆ. ಅವನ್ನ ಫಿಕ್ಸ್ ಮಾಡ್ಕೊತ ಹೋಗ್ಬೇಕು. ಈ ಮೊಳ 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 ಇರ್ತಾವಲ್ವ, ಅವನ್ನ ಫಿಕ್ಸ್ ಮಾಡ್ಕೊತ ಹೋಗ್ಬೇಕು ಹಾರ ರೀತಿ. ಅದಕ್ಕೋಸ್ಕರ ಇವಾಗ ಮಾಡಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಬೆಳಗ್ಗೆ ಅವ್ರು ತೊಗೊಂಬಂದ ತಕ್ಷಣ ಕಾಫಿ ಕುಡಿದ್ಬಿಟ್ಟು ಫೇಸ್ ವಾಶ್ ಮಾಡ್ಕೊಂಡು ಕಾಫಿ ಎಲ್ಲ ಕುಡಿದು ಅಮ್ಮ <laughs> ವೀಡಿಯೋ ಮಾಡ್ತಾಯಿದ್ರು, ನಾನು ಇದನ್ನೆಲ್ಲ ಇದು ಮಾಡ್ತಿದ್ದೆ. ಇದು ದಿಂಡನ್ನ 3 ತಂದಿದ್ದಾರೆ, ಒಂದು ಕಳಶಕ್ಕೆ, ಒಂದು ಅಮ್ಮನವ್ರಿಗೆ, ಹಾಗೆ ಒಂದು ನಾನು ಮುಡ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು. ಸೊ ಆಮೇಲೆ ಕನಕಾಂಬ್ರ ಹೂವು ತೊಗೊಂಬಂದಿದ್ದಾರೆ. ಮತ್ತು ಇದು ಸೇವಂತಿಗೆ ಹೂವು ಕಟ್ಟಿರೋದನ್ನ ಒಂದು ಮಾರು ತಂದಿದ್ದಾರೆ. ಇಷ್ಟು ಹೂಕ್ಕೆ 6,000 ರೂಪಾಯಿ ಆಗಿದೆ ಅಂತೆ. ಒಂದು ಅರ್ಧ ಕೆ ಜಿನ ಕಾಲು ಕೆ ಜಿನ ಎಲ್ಲ ಕಲರ್ ಕಲರು ಬಿಡಿ ಹೂವು ಕೂಡ ತಂದಿದ್ದಾರೆ. ಸೊ ಇದು ಹೂವಿನ ಹಾರ, ಮಲ್ಲಿಗೆ ಹೂವಿನ ಹಾರ. 2 ಹಾರ ಹಾಕೋಣ ಸಾಕು ಅಮ್ಮನವ್ರಿಗೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಹೂಗಳು ಹಾಕಿದ್ರೆ ಭಾರ ತಡೆಯುತ್ತಾ ಇಲ್ಲ ಅಂತ ಅಂದ್ಬಿಟ್ಟು ಸಾಕು, ಈ ಇಷ್ಟೊಂದು ಪ್ರೈಸ್ ಇದೆ ಅಲ್ವಾ ಹೂವಿನ ಪ್ರೈಸ್ಗಳು, ಸಾಕು ಅಂತ ಅಂದ್ಬಿಟ್ಟು ನಾನು ಸ್ವಲ್ಪನೇ ತೊಗೊಂಬನ್ನಿ ಅಂದಿದ್ದೆ, ಆದರೂ ಇಷ್ಟೊಂದು ತಂದಿದ್ದಾರೆ. ಆಮೇಲೆ ಇದು ನೋಡ್ತಾ ಇರ್ಬೋದು ಎಷ್ಟು ಫ್ರೆಶ್ ಅಂತಂದರೆ ತುಂಬಾ ಫ್ರೆಶ್ ಆಗಿದೆ ತಾವರೆ ಹೂವಿನ ಹಾರ. ಸೊ ಇದಕ್ಕೆ 1,600 ರೂಪಾಯಿನೋ ಆಯ್ತಂತೆ. ಸೊ ನನಗೆ ಫ್ರೂಟ್ಸು ಮತ್ತು ಹೂವು ಎಲ್ಲ ರೆಡಿ ಆಯಿತು. ಇನ್ನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇದು ಬೆಳ್ಳಿ ಸಾಮಾನುಗಳೆಲ್ಲ ಬೆಳ್ಕೊಳ್ಬೇಕು. ಸೊ ಆಮೇಲೆ ರಾತ್ರಿಯೇ ಎಲ್ಲ ನಾನು ದೇವ್ರನ್ನ ರೆಡಿ ಮಾಡ್ಕೊಂಡು ಬೆಳಗ್ಗೆ ಮುಖವಾಡ ತುಂಬ ಸಿಂಪಲಾಗಿ ಸಾಂಪ್ರದಾಯಿಕವಾಗಿ ನಾನು ಒಬ್ಬ ಅಸ್ಟ್ರಾಲಜಿನ ಫಾಲೋ ಮಾಡೋದ್ರಿಂದ ಅವರು ಸಿಂಹ ಲಗ್ನದಲ್ಲಿ ಬೆಳಗ್ಗೆ 6 ಗಂಟೆಯಿಂದ 7:30ವರೆಗೂ ಟೈಮ್ ಚೆನ್ನಾಗಿದೆ ಪೂಜೆ ಮಾಡೋದಕ್ಕೆ ಅಂತ ಹೇಳಿದ್ದಾರೆ. ಆ ಟೈಮಲ್ಲಿ ನಾನು ಪೂಜೆನ ಶುರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬ ಸಿಂಪಲಾಗೆ ಸಾಂಪ್ರದಾಯಿಕವಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಇದು ಗ್ರ್ಯಾಂಡಾಗೆಲ್ಲ ಬೇಡ ಅಂತ ಅಂದ್ಬಿಟ್ಟು, ವ್ರತ ಅಂತಂದರೆ ಈ ರೀತಿ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಾರೆ, ಹಾಗಾಗಿ ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಹೂವೆಲ್ಲ ಫಿಕ್ಸ್ ಮಾಡಿ ಒಂದು ಕವರ್ಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಈ ವರ್ಷ ಅಂತೂ ತುಂಬಾ ಹೆಲ್ಪ್ ಆಯಿತು, ಜಾಗ ದೊಡ್ಡದಾಗಿದೆ ಅಂತ ಅಂದ್ಬಿಟ್ಟು. ನೆಕ್ಸ್ಟು ಹಣ್ಣು ಕೂಡ ಎಲ್ಲ ತಂದರು, ಅವನು ಕೂಡ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಸೊ ನೀವೆಲ್ಲ ವರಮಹಾಲಕ್ಷ್ಮಿ ಅಮ್ಮನ ಯಾರ್ಯಾರು ಕೂರಿಸ್ತಾ ಇದ್ದೀರ ಅವರೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಕೂಡ ಆ ದೇವ್ರ ಹತ್ರ ಬೇಡ್ಕೊತೀನಿ. ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ, ಆಯುಷ್ಯು ಕೊಟ್ಟು ಕಾಪಾಡಲಿ ಅಂತ ಆ ದೇವ್ರ ಹತ್ರ ಬೇಡ್ಕೊತೀನಿ. ನೀವು ಕಂಡ ಕನಸೆಲ್ಲ ನೆನಸಾಗಲಿ ಅಂತ ಆ ವರಮಹಾಲಕ್ಷ್ಮಿ ಅಮ್ಮನ ಹತ್ರ ಬೇಡ್ಕೊತ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ friends. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.